Hi, welcome back to my YouTube channel. Please ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಹೇಳು, ಹಾಯ್ ಏನು. Welcome back to my YouTube channel. Please support ಮಾಡಿ. ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡಿ ಅಲ್ಲ, ಸಪೋರ್ಟ್ ಮಾಡಿ. ಇವತ್ತಿಗೆ ನನ್ನ ಚಾನಲಲ್ಲಿ 400 ಜನ ಸಬ್ಸ್ಕ್ರೈಬರ್ ಆಗಿದ್ದೀರಾ. ಪ್ಲೀಸ್ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಸಪೋರ್ಟಿಗೆ ನಾನು ಯಾವತ್ತಿದ್ರೂ ಚಿರಋಣಿ ಆಗಿರ್ತೀನಿ. Thank you so much. 400 ಜನ ಕಂಪ್ಲೀಟ್ ಆಗಿರೋದಕ್ಕೆ ನಂಗೆ ತುಂಬ ಖುಷಿ ಆಗ್ತೈತೆ. Thank you so much. ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಆಲ್ರೆಡಿ 10:30 ಆಗೈತೆ. ನಾನು ಆಲ್ರೆಡಿ ಮೇವು ತಂದು ಹಾಕಿದ್ದೀನಿ ನನ್ನ ಕುರುಗಳಿಗೆ. ಊರು ಬೇರೆ ಸಖತ್ತಾಗಿ ಬಡ್ಕತ್ತಾವಳೆ. ಇದೇ ಫಸ್ಟ್ ರೌಂಡು ಇವತ್ತು. ಎಲ್ಲ ತಿಂತಾ ಇದ್ದಾವೆ. ನಾನು ಕರ್ಕೊಯ್ತೀನಿ ಬವ್ವ. ಹಾಂ, ಕರ್ಕೊಯ್ತೀನಿ. ಇಲ್ಲಿ ನೋಡಿ, ಇನ್ನೂ ಮೇಯಕ್ಕೆ ಹೋಗಿಲ್ಲ, ಇಲ್ಲೇ ಇದ್ದಾವೆ. ನಮ್ಮ ಊರು ಬೇರೆ ಸಖತ್ತಾಗಿ ಅಳ್ತಾವೆ. ಎಲ್ಲ ಇಲ್ಲೇ ಇದ್ದಾವೆ ನೋಡಿ. ಅಲ್ಲಿ ನೋಡಿ, ಯಾರದು? ಯಾವ್ದಿದು ಪುಟಾಣಿ ಮರಿ? ಯಾರು ನೀವು? ಎಲ್ಲ ಇಲ್ಲೇ ಇದ್ದಾವೆ, ಮೇಯಕ್ಕೆ ಇನ್ನೂ ಹೋಗಿಲ್ಲ. ಕರೆಕ್ಟಾಗಿ 11:30, 11:15ಕ್ಕೆ ಹೋಯ್ತವೆ ಮೇಯಕ್ಕೆ. Thank you sweetheart. ಹೇಳ್ಕಳ್ಳ. ಏನು ಬರ್ತಾ ಇಲ್ವಲ್ಲ ಮಗಿನ ಕೈ, ಬರ್ತಾ ಇಲ್ಲ. ಆಯ್, ಬಂದ್ಬಿಡ್ತು ಬಂದ್ಬಿಡ್ತು. ಮಗ ಬರ್ತದ ನೋಡೋಣ. ಮಗ ಪುಟಾಣಿ ಕರ. Hey sweetheart, hi hi ಅನ್ನು. ಹೇಳ್ಕೊ, ಹಾಯ್ ಅನ್ನು. How are you ಕೇಳು, ಹೇಗಿದ್ದೀರಾ ಎಲ್ರು ಅನ್ನು. ಬೇಬಿ ಶುಟ್ಟು ಬೇಕಾ? ಮತ್ತೆ ಶ್ರೀಚಕ್ರ ಹೇಳು. ಶ್ರೀಚಕ್ರಧಾರಿಗೆ ಹೇಳು ಹಾಡ. ನಡೀರಿ ನಡೀರಿ, ಬನ್ನಿ. ಯಾಕೆ ಹೇಳು? ಏನಾ ಇಲ್ಲಿ ಮೆಟ್ಟಿದ್ದೀನಿ, ನೀವು ಮೆಟ್ಕೊಳ್ಳಿ. ನಿಮ್ಮವ್ ಚಪ್ಪಲಿ ಎಲ್ಲಿ ಬಿಟ್ಕೊಟ್ಟು ಬಂದ್ರಿ? ಯಾರ ಮನೆ? ಬನ್ನಿ ಬನ್ನಿ. ಕುರಿ ಶೆಡ್ಡಿಂದ ಬಂದೆ, ಇವಕ್ಕೆ ಮೇವು ಹಾಕಿದ್ದಾಯಿತು, ತಿಂತಾ ಇದ್ದಾವೆ. ಎಲ್ಲ ತಪ್ಪೆ ಹಾಕೊಂಡವೆ. ಮೇವು ಹಾಕಿದ್ದೀನಿ, ತಿಂತಾ ಇದ್ದಾವೆ. ಮಾತ್ರ ತಪ್ಪೆ ಎಲ್ಲ ಭರ್ಜರಿಯಾಗಿ ಹಾಕವೆ. ಈಗ ತೆಗಿಬೇಕು.
ನೋಡಿ ನೋಡಿ, ಯಾವ್ದಿದು ಮಗಾಣಿ? ಯಾರಿದು? ನಿಮ್ಮ ಅಪ್ಪನ ಹೆಸರೇನು ಚಿನ್ನು? ಚಿನ್ನು, ಏನಂತ ಬೇಡ್ಕತ್ತಿದ್ದೆ ಅವ್ರಿಗೆ? ಹೇಳಲ್ವಾ? ಬೆಳಗ್ಗೆ ಹೇಳ್ತಿದ್ದೆ. ಏನಂತ ಬೇಡ್ಕತ್ತೀಯ ದೇವ್ರಿಗೆ? ಹೇಳು, ಹೆಂಗ್ ಬೇಡ್ಕತ್ತೀಯ ಹೇಳು. ಒಳ್ಳೇದು ಮಾಡಪ್ಪ ಅಂತ. ಹೆಂಗೆ? ಯಾರಿಗ್ ಒಳ್ಳೇದು ಮಾಡು ಅಂತ? ಯಾರಿಗ್ ಒಳ್ಳೇದು ಮಾಡು ಅಂತ ಬೇಡ್ಕತಿ? ಅಮ್ಮಂಗೆ. ಆಮೇಲೆ ಶ್ರೀಚಕ್ರ. ಹ್ಞೂ ಹ್ಞೂ ಡನ್ ಅನ್ನು, ಮತ್ತೆ ಡನ್ ಅನ್ನು, ಡನ್, ಲವ್ you all ಅನ್ನು. ಹ್ಞೂ ಹ್ಞೂ ಮೇವು ಹಾಕಿದ್ದೀನಿ, ಆಲ್ರೆಡಿ ತಿಂತಾ ಇದ್ದಾವೆ. ನೀರು ಉಯ್ಬೇಕು ಈಗ. ನೀರು ಹಿಡ್ಕೊಬಂದು ನೀರು ಹಿಡ್ಕೊಬಂದು ನೀರು ಉಯ್ಬೇಕು. ಎಲ್ಲದರಲ್ಲಿ ನೀರು ಖಾಲಿ ಆಗಿದೆ. ಇಲ್ಲ, ಕುರಿಗಳೆಲ್ಲ ಕುರಿ ಕಸ ತೊಳಿಬೇಕು ಈಗ. ಇವತ್ತು ಈ ಥರ ಆಗಿದೆ, ತೊಳಿಬೇಕು. ಇಷ್ಟು ಕುರಿ ಕಸ ತೊಳೆದಿದ್ದೀನಿ. ನಮ್ಮೂರು ನಾನು ಕುರಿ ಶೆಡ್ಡಲ್ಲೇ ಮಲಗಿಸ್ಕೊಂಡಿದ್ದೀನಿ ಇವತ್ತು. ಹೆಂಗೆ ಮಲ್ಗೊಳೆ ನೋಡಿ, ಕುರಿ ಶೆಡ್ಡಲ್ಲಿ ನಗಾಡ್ತಾವಳೆ. ಕುರಿ ಕಸ ತೊಳಿಬೇಕಿತ್ತು, ಹಂಗಾಗಿ ಕುರಿ ಶೆಡ್ಡಲ್ಲೇ ಮಲಗಿಸ್ಕೊಂಡಿದ್ದೀನಿ. ಇನ್ನಿಷ್ಟು ತೊಳೆದ್ರೆ ಮುಗೀತು. ಇಷ್ಟು ತೊಳಿಬೇಕು. ಮಳೆ ಬಂದಿರೋದ್ರಿಂದ ಸಖತ್ ರೊಂಡೆ ಆಗೈತೆ, ಗುದ್ಲಿಲೆಲ್ಲ ಕೆರ್ಕೊಂಡಿದ್ದೀನಿ. ಒಟ್ಟಿನಲ್ಲಿ ನನ್ನ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಕೆರೆದಿದ್ದೀನಿ. ಇಷ್ಟು ಇನ್ನು ಇಷ್ಟು ಉಳ್ದೈತೆ, ಇಷ್ಟು ತೊಡ್ಕೊಂಡು ತುಂಬ ಹಾಕಿದ್ರೆ ಮುಗೀತು ಅಂತ. ಮೇಲ್ಗಡೆ ಸಖತ್ತಾಗಿ ಜಗಳ ಆಡ್ತಾವೆ, ಅವಕ್ಕೋಸಿ ಬಿಡಿಸ್ಬೇಕು ಈಗ ಗ್ರಾಚಾರನ. ಕೋಲ್ ತಗೊಂಡು ಬಾರಿಸಿದ್ರೆ ನಾಲ್ಕು ಸುಮ್ಮನೆ ಆಯ್ತವೆ. ಒಂದಕ್ಕೊಂದು ಒಂದಕ್ಕೊಂದು ಟಗರುಗಳಲ್ವ, ಒಂದಕ್ಕೊಂದು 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 ಏನು ಕುಸ್ತು ಮಿರಿ ಬಿಟ್ಬಿಡ್ತಾವೆ ಹಂಗೆ. ನೋಡಿ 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 ಅಲ್ಲಿ ಹೆಂಗೆ, ಅಲ್ಲಿ ನೋಡಿ ಅಲ್ಲಿ ನೋಡಿ.
ಒಂದಕ್ಕೊಂದು ಹಸಿ ಜಗಳ ಆಡಲ್ಲ. ಓ ಬಾ ಬಾ. ಹೊಡ್ದೆ ಹೋಯ್ತಲ್ವರು, ಯಾಕಂಗೆ ಎಸ್ತೆವರು? ನೋಡು ನೋಡು, ಇಲ್ಲಿ ಬಾ. ಬಟ್ಟೆ ಎಲ್ಲ ಬಿದ್ದೋಗ್ಬಿಟ್ಟವೆ. ಬಟ್ಟೆನ ತಗೊಂಡೋಗಿ ಮತ್ತೆ ಹಾಕ್ಬೇಕು. ಸಖತ್ ಹೆವಿ ಅಂದರೆ ಹೆವಿ ಗಾಳಿ ಇವತ್ತು. ನೋಡಿ, ಇದು ಎಲ್ಲ ಕೆಳಗಡೆ ಬಿದ್ದೋಗ್ಬಿಟ್ಟೈತೆ. ಅವನು ಚೋಟು, ಅವನು ಬಬ್ಲು. ನೋಡೋಣ, ಈ ಗೋಲ್ಕ ತುಂಬಿಸ್ತೀನಿ. ಈ ಗೋಲ್ಕ ತುಂಬಿಸಿದ್ರಲ್ಲಿ ನನ್ನ ಮಗಳಿಗೆ ಏನಾದ್ರು ತಗೊಡ್ತೀನಿ ನಾನು. ಅವಳ ಹೆಸ್ರು ಹೇಳ್ಕೊಂಡೆ 1 ವರ್ಷ ಆಯ್ತದೆ, 2 ವರ್ಷ ಆಯ್ತದೆ ಈ ಗೋಲ್ಕ ತುಂಬಕ್ಕೆ ನಂಗೆ ಗೊತ್ತಿಲ್ಲ. ಬಟ್ ಇದನ್ನು ತುಂಬಿಸಿದ ಮೇಲೆ ಪಕ್ಕ ಹೊಡೆದು ಅವಳಿಗೆ ಏನು ತಗೊಡ್ಬೇಕು ಅಂದ್ಕೊಂಡಿದ್ದೀನಿ ಅದನ್ನು ತಗೊಡ್ತೀನಿ. ಈ ದುಡ್ಡಿಗೆ ಏನು ಬರುತ್ತೆ ಅದನ್ನು ತಗೊಡ್ತೀನಿ. ಆಲ್ರೆಡಿ ಒಂದು ಗೋಲ್ಕ ಇಟ್ಟಿದ್ದೆ, ಅದನ್ನು ಯಾರೋ ಎತ್ಕೊಂಡು ಹೋಗ್ಬಿಟ್ರು. ಅದಾದಮೇಲೆ ಇದು ಎರಡನೇ ಗೋಲ್ಕ ನಾನು ತುಂಬಿಸ್ತಾ ಇರೋದು. ನೋಡೋಣ ನನ್ನ ಮಗಳಿಗೆ ಏನು ತಗೊಡೋಕ್ಕಾಗುತ್ತೆ ಅನ್ನೋದನ್ನ. ಇಷ್ಟು ಚೇಂಜ್ ಇತ್ತು, ಇಷ್ಟು ಚೇಂಜ್ ಹಾಕಿದ್ದೀನಿ. ನೋಡೋಣ ಏನು ಬರುತ್ತೆ ಈ ಗೋಲ್ಕಕ್ಕೆ ಅಂತ. ಎಲ್ಲವೂ ಮಲಗಿದ್ದಾವೆ ತಪ್ಪೆ ಹಾಕೊಂಡು. ಕುರಿ ಕಸ ಎಲ್ಲ ತೊಳೆದು ಬಂದಾಯಿತು. ತೊಳೆದು ಬಂದು ಒಂದು ಸ್ವಲ್ಪ ಹೊತ್ತು ನನ್ನ ಮಗಳನ್ನ ಇದು ಸಮಾಧಾನ ಮಾಡಿ ಇದು ಮಾಡೋ ಅಷ್ಟೊತ್ತಿಗೆ ಎಲ್ಲ ತಪ್ಪೆ ಹಾಕೊಂಡು ಮಲ್ಕೊಂಡವೆ. ಈಗ ತಪ್ಪೆ ತೆಗಿಬೇಕು. ಬಿಸಿಲಿತ್ತು ಬೆಳಗ್ಗೆಯಿಂದ, ಇವಾಗ ಸ್ವಲ್ಪ ಮಳೆ ಬರೋ ಥರ ಇದೆ. ಬಬ್ಲು ನೋಡಿ ಹೆಂಗೆ ನಿಂತಿದ್ದಾನೆ ಅಂತ. ನೀವು ಬಬ್ಲು ನೋಡಿಲ್ಲ ಅಲ್ವಾ? ಇವನೇ ನಮ್ಮ ಬಬ್ಲು. ಫುಲ್ ಯಾಕೋ ಸಣ್ಣ ಆಗೋದ, ಫುಲ್ಲು ಡಾಬರು ಸ್ಟ್ರಾಂಗ್ ಇದ್ದಾನೆ ಮಾತ್ರ. ಚೋಟು ಎಲ್ಲೋದ್ನೂ ಗೊತ್ತಿಲ್ಲ, ಅದು ಜಾತಿ ನಾಯಿನೇ ಚೋಟುನುವೆ. ಇನ್ನೊಂದು ರಾಕಿ ಅಂತ ಇತ್ತು, ಅದನ್ನು ಕೊಟ್ಬಿಟ್ವು ಬೇರೆಯವ್ರಿಗೆ.
ಈಗ ತಿಂಡಿ ಕೊಡೋ ಟೈಮ್ ಆಗೈತೆ. ಹಸುಗಳಿಗೆ ತಿಂಡಿ ಕೊಡಬೇಕು. ತಿಂಡಿ ಕೊಟ್ಟಾಯ್ತಿದ್ದಂಗೆ ನೆಕ್ಸ್ಟ್ ಕುರಿ ಶೆಡ್ಡಿಂದು ಕೆಲಸ ಸ್ಟಾರ್ಟ್ ಆಗುತ್ತೆ. ನೋಡಿ, ಈಗ ತಾನೇ ತಪ್ಪೆ ತೆಗ್ದ್ಬಿಟ್ಟು ಹೋಗಿದ್ದೀನಿ. ಇವೆರಡು ಹತ್ರ ಬಿಟ್ಬಿಟ್ಟಿದ್ದೀನಿ ನಾನು. ಎಲ್ಲ ನಿಂತವೆ. ಈಗ ತಿಂಡಿ ಕೊಟ್ಟು ಬೇಗ ಬೇಗ ತಿಂಡಿ ಕೊಟ್ಟು ಮುಗಿಸ್ತೀನಿ ಈಗ. ಪ್ಲೀಸ್ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಮಾಡ್ತಾಯಿರಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನನಗೆ ಎಷ್ಟೋ ಆತ್ಮವಿಶ್ವಾಸನ ತುಂಬುತ್ತೆ ಅಂತ ನಾನು ಪ್ರತಿ ವಿಡಿಯೋದಲ್ಲೂ ಕೂಡ ಹೇಳ್ತಾ ಇದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ತಿಂಡಿ ಕೊಡ್ತೀನಿ. ತಿಂಡಿ ಕೊಡ್ತಾ ಇದ್ದೀನಿ ಆಲ್ರೆಡಿ. ಕೊಟ್ಬಿಡೋಣ ಅಂದ್ಕೊಂಡು. ಇವತ್ತು ಬೇರೆ ನೀರಿನಲ್ಲಿ ನೀರು ಬಿಟ್ಟಿಲ್ಲ, ಹಂಗಾಗಿ ಪೈಪ್ ಹಾಕ್ಕೊಂಡು ಹಿಂಗೆ ಹಿಡ್ಕೊತಾ ಇದ್ದೀನಿ. ಕುರಿ ಶೆಡ್ಗೂ ಇನ್ನೂ ನೀರು ಇದಿಲ್ಲ, ಹುಯ್ಬೇಕು ಪಾಪ. ಕೊಟ್ಟಿದ್ದೀನಿ ತಿಂಡಿ. ಈಗ 4 ಇಟ್ಟಿದ್ದೀನಿ, ಬಾಕಿ ಇಡಬೇಕು. ಇನ್ನು 6 ಬಾಕಿ ಇದ್ದಾವೆ, ಇಡಬೇಕು. ಎಲ್ಲವಕ್ಕೂ ತಿಂಡಿ ಕೊಟ್ಟಾಯಿತು. ಕಡ್ಡಿ ಹಾಕ್ತೀನಿ ಈಗ. ಕಡ್ಡಿ ಹಾಕ್ತೀನಿ. ತಿಂಡಿ ಕೊಟ್ಟಿದ್ದಾಯಿತು, ಕಡ್ಡಿನೂ ಕೂಡ ಹಾಕಿದ್ದೀನಿ. ಈಗ ಕುರಿ ಶೆಡ್ಗೆ ಹೋಗ್ಬೇಕು. ಆಮೇಲೆ ಬಂದು ಕಸ ತೊಡಿತೀನಿ. ಕುರಿ ಶೆಡ್ಗೆ ಹೋಗ್ಬೇಕೀಗ. ಹುಲ್ಲೊರೆ ತತ್ತಾವ್ರೆ, ಹಿಂಗೆ ತಂದು ತಂದು ಹಾಕೋಯ್ತಾವ್ರೆ. ನಾನು ಈ ಥರ ನಿಲ್ಲಿಸ್ಬೇಕು. ಇವಾಗ ಇದನ್ನು ಈ ಹೊರೆ ನಿಲ್ಲಿಸ್ಬಿಟ್ಟು ಅಲ್ಲೊಂದು ಕರ ಐತೆ, ಕೆಳಗಡೆ ಒಂದು ಕರ ಐತೆ. ಆ ಕರಿಗೆ ಎರಡ್ಗೂ ಮೇವು ಹಾಕ್ಬಿಟ್ಟು ಇದಕ್ಕೆ ಹೋಗ್ತೀನಿ. ಹಾಯ್ ಅನು ಚಿನ್ನು. ಕುರಿ ಶೆಡ್ಗೆ ಹೋಗ್ತೀನಿ. ನಿನ್ನ ತೋರಿಸ್ಲಾ? ಎಲ್ಗೋಗಿದ್ರಿ ನೀವೀಗ? ಅಯ್ಯೋ, ಇಷ್ಟು ಹೋ ಯಾಕೆ ಅಳ್ತೀರಿ? ಏನು ಹೇಳು? ಯಾಕೆ ಮೋ ಬಾರೆ ಹಾಕೊಡ್ತೀನಿ. ಸ್ವಿಚ್ ಆಫ್ ಆಗೋವರೆಗೂ ನೋಡುವಂತ ಬಾ. ಸ್ವಿಚ್ ಆಫ್ ಏನು ಕಣಕ್ಕೆ ಹಚ್ಕೋತಾ ಇದ್ದಿ? ಏನು ಬೇಕು? ಆಮೇಲೆ ಇನ್ನೇನು ಬೇಕು? ಸಿರಬಾಗಿ. ಆಮೇಲೆ ಏಯ್, ಹೊಡೆದ್ರೆ ಮಾತ್ರ ನಾನು. ಹ್ಞೂ, ಕೂತ್ಕೋ. ಇದ ಕೊಡ್ಲಾ ಟಿವಿಯಾ? ಬೇಬಿ ಶಟ್ರು ಟುಡೇ ಬೇಕಾ? ಹ್ಞೂ ಸರಿ. ಶ್ರೀಚಕ್ರನೇ ಬೇಕಾ? ಹ್ಞೂ ಸರಿ ಬಿಡು, ಹಾಕೊಡ್ತೀನಿ ತಾಳು. ಹಾಯ್ ಅನ್ನು ಮತ್ತೆ ಬಾಯ್ ಅನ್ನು. ಸರಿ ಹೇಳಿ. ಅಳದ್ ಯಾಕೆ? ಆ ಹ್ಞೂ ಹ್ಞೂ ಬಾರ ಚಿನ್ನು, ಅಜ್ಜಿ ಬತ್ತು ಹೋಗು, ಇಲ್ಲ ಅಂದ್ರೆ ಅಳಬೇಡ ಬವ್ವ, ಬಾ. ಹೊರು ಹೊತ್ಕೊಂಡು ಹಂಗೆ ಹೋದ್ಲು. ಮೇವು ತಂದು ಹಾಕಿದ್ದೀನಿ, ಸೆಣಬು ಅಂತಾರಲ್ಲ ಅದನ್ನು ತಂದು ಹಾಕಿದ್ದೀನಿ, ತಿಂತಾ ಇದ್ದಾವೆ ಒಟ್ಟಿನಲ್ಲಿ ಎಲ್ಲ. ಹೊರು ಎಸ್ದು ಯಾಕೋ ಕ್ಯಾಮ್ರಾನೇ ಒಡೆದೋಗೈತೆ ಅನ್ನಿಸ್ತೈತೆ. ಫೋನ್ ತೆಗ್ದೆಸಿದ್ಲು, ಕ್ಯಾಮ್ರಾ ಒಡೆದೋಗೈತೆ ನಂದು ಫೋನಿಂದು. ಡೇನ ಮುಗಿಸ್ತಾ ಇದ್ದೀನಿ ಇವತ್ತಿಗೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. ಇವೆರಡಕ್ಕೂ ನಿಪ್ಪಲ್ ಬಾಟ್ಲಲ್ಲಿ ಹಾಲು ಫೀಡ್ ಮಾಡಿದ್ರೆ ಮುಗೀತು ಅಂತ ಇವತ್ತಿನ ದಿನ. ಇವಾಗ ಹೋಗಿ ಕರ ಬಿಟ್ಕೊಬೇಕು. ಕರ ಬಿಟ್ಕೊಂಡು ಬಾ ಬಾ, ಕರ ಬಿಟ್ಕೊಂಡು ಒಳಗೋಗಿ ಅಡುಗೆ ಮಾಡಿದ್ರೆ ಇವತ್ತಿನ ಡೇ ಫುಲ್ ಕಂಪ್ಲೀಟ್ ಅಂತ ಲೆಕ್ಕ. ಅಭ್ಯಾಸ ಆಗಿದ್ದಾರೆ ಹಾಲು ಕುಡಿದು ಕುಡಿದು ಕುಡಿದು. ಹಾಲು ಕೊಟ್ಟಿಲ್ಲ ಅಂದರೆ ತುಂಬ ಬಡ್ಕೊಳ್ತಾರೆ ಒಟ್ಟಿನಲ್ಲಿ. Thank you so much. ನನ್ನ ವಿಡಿಯೋನ ನೋಡ್ತಾ ಇದ್ದರೆ ನೀವು ಪ್ಲೀಸ್ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಯಾವಾಗಲೂ ಹಿಂಗೆ ಇರಲಿ. ಏನೋ ಪುಟ್ಟದೊಂದು ಕನಸಿಗೆ ಕೈ ಹಾಕಿದ್ದೀನಿ, ಆ ಕನಸು ನನಸಾಗೋ ಥರ ಮಾಡಿ. Thank you so much. Hi, ಇವತ್ತು ವಾರ ಎಲ್ಲ ಮುಗೀತು. ಇವತ್ತು ಶನಿವಾರ, ವಾರ ಎಲ್ಲ ಮುಗಿಸಿದ್ದೀನಿ, ಕೆಲಸನೂ ಕೂಡ ಮುಗಿದಿದೆ. ಇವಾಗ ಕರೆಕ್ಟಾಗಿ 6:30 ಆಗಿದೆ ಟೈಮು. ನೀವು ಇದೇ ರೀತಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ನನಗೆ. Thank you so much ನನ್ನ ವೀಡಿಯೋ ನೋಡ್ತಾ ಇರೋದಕ್ಕೆ. ನೀವು ನಿಮ್ಗೆ ಯಾವಾಗಲೂ ನಾನು ಚಿರಋಣಿಯಾಗಿರ್ತೀನಿ. Thank you so much ಅಂತ ಹೇಳ್ತಾ ಇದ್ದೀನಿ. ಇವತ್ತಿನ ದಿನಾನ ನಾನು ಮುಗಿಸ್ತಾ ಇದ್ದೀನಿ. ಮತ್ತು ನಾಳೆನ ವೀಡಿಯೋದಲ್ಲಿ ನಾನು ಸಿಗ್ತೀನಿ. ಬಾಯ್ ಬಾಯ್.